1990ರ ದಶಕದ ಕಾಲಮಾನದಲ್ಲಿ ನಾನು ಕಾಲೇಜಿಗೆ ಹೋಗುವಾಗ ಸಂದರ್ಭದಲ್ಲಿ ಅಥವಾ ಅದಕ್ಕಿಂತ ಹಿಂದೆ ನನ್ನ ಪ್ರಾಥಮಿಕ ಶಾಲೆಗಳ ಸಂದರ್ಭದಲ್ಲಿ ನಾವು ಅನುಭವಿಸಿದ ಬಾಲ್ಯ, ಅವುಗಳನ್ನು ನನ್ನ ಕೃತಿಯಲ್ಲಿ ಉದ್ದ ಲಂಗದ ಕಾಲೇಜು ದಿನಗಳು ಅನ್ನುವಂಥ ಕೃತಿಯಲ್ಲಿ ಹೇಳಿದ್ದೇನೆ. ಕೇರಗ, ಡಿಂಗ, ಶಕ್ತಿಮದ್ದು, ಸೂಪಿಣಿ ಅವೆಲ್ಲ ನಮಗೆ ನಮ್ಮ ಬಾಲ್ಯವನ್ನು ಭಾರಿ ಚಂದ ಮಾಡ್ತಾ ಇದ್ದವು. ನಮ್ಮ ಬಾಲ್ಯವನ್ನು ಭಾರಿ ಚಂದ ಮಾಡ್ತಾ ಇದ್ದವು. ನಾನು ತೀರ್ಥಹಳ್ಳಿಯ ಮಲೆನಾಡಿನವನು. ಆ ಕುವೆಂಪುರವರ ಸದ್ದಿರದ ಪಸುರೊಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ, ಒಂದೊಂಥರ ಹೇಳುವಾಗ ರೋಮಾಂಚನ ಆಗ್ತಾ ಇತ್ತು, ನಮಗೆ ಖುಷಿ ಆಗ್ತಾ ಇತ್ತು. ಸರ್, ಇನ್ನೊಂದು 10 ವರ್ಷದಲ್ಲಿ ನೆನ್ಪಿಟ್ಕೊಳ್ಳಿ, 625ಕ್ಕೆ 625 ಬಂದರೂ ಮಕ್ಕಳು ರಿವ್ಯಾಲ್ಯೂಯೇಷನ್ ಹಾಕ್ತಾರೆ. ನನಗೆ ಅವ್ರು ಹಾಕ್ತಾರೆ, ಯಾಕೆಂದರೆ ಜಾಸ್ತಿ ಬರೆದಿರ್ತಾರೆ. ಆರಂಭದಲ್ಲಿ ರೋಹಿತ್ ಚಕ್ರತೀರ್ಥ ಅವರು ಕಾಲದ ಬಗೆಗೆ ಮಾತನಾಡ್ತಾ ಮಹಾಕಾಲ ಅನ್ನುವ ಕಾದಂಬರಿ ಬಗ್ಗೆ, ಯುಗಾಂತರ ಅನ್ನುವ ಕಾದಂಬರಿ ಬಗ್ಗೆ ಬರೆದಾಗೆ ನನ್ನದು ಒಂಥರ ಈ ಕಾಲಕ್ಕೆ ಸಂಬಂಧಪಟ್ಟದ್ದು. ರೋಹಿತ್ ಅದನ್ನು ಚೂರು ಸೂಕ್ಷ್ಮವಾಗಿ ಹೇಳಿದರು. 1990ರ ದಶಕದ ಕಾಲಮಾನದಲ್ಲಿ ನಾನು ಕಾಲೇಜಿಗೆ ಹೋಗುವಾಗ ಸಂದರ್ಭದಲ್ಲಿ ಅಥವಾ ಅದಕ್ಕಿಂತ ಹಿಂದೆ ನನ್ನ ಪ್ರಾಥಮಿಕ ಶಾಲೆಗಳ ಸಂದರ್ಭದಲ್ಲಿ ನಾವು ಅನುಭವಿಸಿದ ಬಾಲ್ಯ, ಅವುಗಳನ್ನು ನನ್ನ ಕೃತಿಯಲ್ಲಿ ಉದ್ದ ಲಂಗದ ಕಾಲೇಜು ದಿನಗಳು ಅನ್ನುವಂಥ ಕೃತಿಯಲ್ಲಿ ಹೇಳಿದ್ದೇನೆ. ಆವತ್ತಿನ ಕಾಲೇಜುಗಳಲ್ಲಿ ಉದ್ದಲಂಗವನ್ನು ಹಾಕುತ್ತಿದ್ದರು ಅಂತಷ್ಟೇ, ಅದಕ್ಕಿಂತ ಬೇರೆ ಎಂಥದ್ದು ಮಹತ್ವದ್ದಿಲ್ಲ ಅದಕ್ಕೆ. ನಮ್ಮ ಬಾಲ್ಯ ನಮಗೆಷ್ಟು ಸುಂದರವಾದದ್ದು ನೋಡಿ. ಈಗಷ್ಟೇ ಬೆಳಗ್ಗೆ ನನ್ನ ಅಣ್ಣ ಮಾತಾಡ್ತಾಯಿದ್ರು, ನಾವೆಲ್ಲ ಪ್ರತಿ ವರ್ಷ ಓದ್ತೀವಲ್ಲ ಪರೀಕ್ಷೆಗೆ, ಪರೀಕ್ಷೆ ಮುಗಿದ್ರ ಕೂಡಲೇ ಅದು ಇರೇಸ್ ಆಗಿಬಿಡ್ತದೆ, ಮತ್ತಿಲ್ಲ, ಮತ್ತೆ ಮತ್ತೆ ಬರೀರಿ ಅಂದ್ರೆ ಮತ್ತಿಲ್ಲ. ಆದರೆ ನಮ್ಮ ಬಾಲ್ಯ ಎಷ್ಟು, ನನಗಂತೂ ಸುಮಾರೊಂದು ನನ್ನ 3ನೇ ವರ್ಷದಿಂದ ನನ್ನ ನೆನಪುಗಳು ಹಚ್ಚ ಹಸಿರಾಗಿ ನನ್ನ ಹತ್ರ ಇದೆ. ನನ್ನ ಎಲ್ಲ ಕೃತಿಗಳಲ್ಲೂ ನನ್ನ ಬಾಲ್ಯವೇ ಮತ್ತೆ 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 ಬರೋದು. ಬಹುಶಃ ಅನಂತಮೂರ್ತಿಗಳು ಹೇಳ್ತಾರೆ, ಯಾರ ಬಾಲ್ಯ ಸುಂದರವಾಗಿರುತ್ತೆ ಅವರು ಸೃಜನಶೀಲತೆ ಕಡೆಗೆ ಹೋಗ್ತಾರೆ ಅಂತ. ನನ್ನನ್ನು ನಾನೇ ಅದನ್ನ ಆರೋಪಿಸಿಕೊಂಡು ಹೇಳೋದಲ್ಲ, ಆದರೆ ನನಗೆ ಅತ್ಯಂತ ಸುಂದರವಾದ ಬಾಲ್ಯ ಸಿಕ್ಕಿತು. ನಾನು ಸುಂದರ ಅನ್ನೋದು ಸಾಪೇಕ್ಷದ ನೆಲೆಯಲ್ಲಿ ಹೇಳ್ತೇನೆ. ಅವತ್ತು ತೀರಾ ಬಡತನ ಇತ್ತು ನಮಗೆ, ಆದರೆ ಕಲೆ, ಸಂಸ್ಕೃತಿ, ಸಾಹಿತ್ಯಗಳ ಕುರಿತಂತೆ ಭಾರಿ ಉದಾರವಾದಂಥ, ಉದಾತ್ತವಾದಂಥ ಪಾಠಗಳನ್ನು ನಮ್ಮ ತಂದೆ ತಾಯಿ ನಮಗೆ ಹೇಳಿಕೊಡ್ತಾ ಇದ್ರು. ನನ್ನ ತಂದೆ ಒಬ್ಬ ಯಕ್ಷಗಾನ ಕಲಾವಿದರಾಗಿದ್ದರು. ನನ್ನ ದೊಡ್ಡಪ್ಪ ಸುಮಾರು ಒಂದು 50 ವರ್ಷ ಯಕ್ಷಗಾನ ಮೇಳದಲ್ಲಿ ತಿರುಗಿದ್ರು. ಮನೆಯಲ್ಲಿ ಒಂದು ಯಕ್ಷಗಾನದ ಮೂಲಕ ಒಂದು ಪುರಾಣಗಳ, ರಾಜಕೀಯದ, ವರ್ತಮಾನದ ಒಂದಷ್ಟು ಚರ್ಚೆಗಳು ನಡೀತಾ ಇತ್ತಲ್ಲ, ಅದು ನನ್ನ ಕಿವಿ ಮೇಲೆ ಬೀಳ್ತಾ ಇತ್ತು. ಅದು ತುಂಬ ಖುಷಿಯಾಗಿತ್ತು. ಮತ್ತು ನಮ್ಮ ಬಾಲ್ಯದ ಬದುಕು, ಪರಿಸರ ಭಾರಿ ಚೆನ್ನಾಗಿತ್ತು. ನಮಗೆ ಎಷ್ಟೆಷ್ಟು ವಿಷಯಗಳು ನಮ್ಮ ಅನುಭವಕ್ಕೆ ಬರ್ತಿತ್ತು. ಆದರೆ ಇವತ್ತಿನ ಮಕ್ಕಳಿಗೆ ಎಲ್ಲ, ಮತ್ತೆ ರೋಹಿತ್ ಅವರು ಹೇಳಿದರು, ಇವತ್ತಿನ ಮಕ್ಕಳು ಓದಲ್ಲ ಓದಲ್ಲ ಅಂತ ಹಳಹಳಿಕೆ ಇದೆ ಅಂತ. ನನಗೆ ಎಲ್ಲೋ ಒಮ್ಮೆ ಆ ಹಳಹಳಿಕೆ ತುಂಬ ತೀವ್ರವಾಗಿ ಕಾಡೋದಿದೆ. ನನಗೆ ಒಬ್ಬಳು ಮಗಳಿದ್ದಾಳೆ. ಮೊನ್ನೆ ಸ್ವಲ್ಪ ನನಗೆ ಸ್ವಲ್ಪ ಸೊಂಟ ನೋವಿತ್ತು, ಡಾಕ್ಟ್ರ್ ಹತ್ರ ಮಾತಾಡಿದೆ, ಏ ಔಷಧಿ ಅಂತ ಬೇಡ ರೀ, ನೀವೊಂದು ಕೆಲಸ ಮಾಡಿ, ಒಂದು ಈರುಳ್ಳಿಯನ್ನು ಬೆಲ್ಲದೊಂದಿಗೆ ಬೇಯಿಸಿ ತಿನ್ನಿ ಅಂದರು. ನಾನು ಕಾಲೇಜಲ್ಲಿದ್ದೆ, ಮನೆಗೆ ಫೋನ್ ಮಾಡಿದೆ ಮಗಳಿಗೆ, ಮಗಳೇ ಒಂದು ಈರುಳ್ಳಿ ಮತ್ತೊಂದು ಬೆಲ್ಲವನ್ನು ಬೇಯಿಸು ಅಂತ. ಹಾಂ ಅಪ್ಪ ಅಂದ್ಲು. ಸರ್ ನನ್ನ ಮಗಳು ಅಂತ ಹೇಳ್ತಿದ್ದೆ, ನನ್ನ ಮಗಳಿಗೆ 24 ವರ್ಷ, ಮತ್ತು ತೀರಾ ಸಣ್ಣ ಮಗಳು ಅಂದ್ಬಿಡಿ. ಒಂದು ಅರ್ಧ ಗಂಟೆ ಬಿಟ್ಟು ಕಾಲೇಜಿಂದ ಮನೆಗೆ ಬಂದೆ, ಹೋಗಿ ನೋಡ್ತೀನಿ ಇವಳು ಒಂದುಂಡೆ ಬೆಲ್ಲ ಮತ್ತು ಈರುಳ್ಳಿಯನ್ನು ಬೇಯಿಸಿ ಬಿಟ್ಟಿದ್ದಾಳೆ, ನೀರು ಹಾಕಲೇ ಇಲ್ಲ, <laughs> ನೀರು ಹಾಕೇ ಇಲ್ಲ. ಅದು ಕಬ್ಬಣ ಕರಗದಂಗೆ ಕರಗಿ ದಪ್ಪಾಗಿ ಅಂಟಿಯ ಪಾತ್ರದಿಂದ ತೆಗೆಯಕ್ಕೆ ಬರಲ್ಲ. ಇದೆಂತದೇ ಮಗಳೇ ಅಂದೆ, ನೀನೇ ಹೇಳಿದ್ದಲ್ಲ ನೀರು ಹಾಕಿ ಬೇಯಿಸು ಅಂತ. ಈ ಅನುಭವಗಳು ನನಗನ್ಸೋದು ಇವತ್ತಿನ ನಮ್ಮ ಮಕ್ಕಳಿಗೆ ಅನುಭವಗಳ ಕೊರತೆ ಇದೆ, ವಿಚಾರಗಳ ಕೊರತೆ ಇದೆ, ಮಾತಿನ ಸಮಾನಾರ್ಥಕಗಳ ಕೊರತೆ ಇದೆ, ನಾನಾರ್ಥಗಳ ಕೊರತೆ ಇದೆ. ಎಲ್ಲೋ ಉರು ಹೊಡ್ಕೊಳ್ತಿದ್ದಾರೆ ಅಂತ ನಂಗೆ ಅನ್ನಿಸ್ತಿದೆ. ಇದು ರೋಹಿತ್ ಹಳಹಳಿಕೆ ಅಂತ ಹೇಳಿದರೆ ಅದು ಸತ್ಯವೇ, ಸುಳ್ಳೇನಲ್ಲ. ಆದರೆ ನನಗೆ, ನಾನೊಬ್ಬ ಮಾಸ್ಟರ್ ಆಗಿ ನೋಡಿದಾಗ ನಮ್ಮ ವಿದ್ಯಾರ್ಥಿಗಳಲ್ಲಿ ಈ ಭಾಷೆಯ ಜ್ಞಾನ ಅನ್ನೋದು ಭಾರಿ ಕಡಿಮೆ ಆಗ್ಬಿಟ್ಟಿದೆ, ಭಾರಿ ಕಡಿಮೆ ಆಗಿದೆ. ಒತ್ತಕ್ಷರಗಳು ಬರೆಯಕ್ಕೆ ಬರಲ್ಲ. ನಾನು ಅವ್ರಿಗೆ ಹೇಳ್ತೀನಿ, ಪೇಪರ್ಗಳನ್ನು ಓದ್ರಯ್ಯ ಅಂತೀನಿ, ಇಲ್ಲ ಏನನ್ನು ಓದಲ್ಲ, ಮಹಾಪ್ರಾಣಗಳು ಬರಲ್ಲ. ಇದನ್ನೆಲ್ಲ ನೋಡುವಾಗ ಬಡತನ ಇದ್ರೂ ಕೂಡ ನನ್ನ ಬಾಲ್ಯ ಎಷ್ಟು ಸುಂದರವಾಗಿತ್ತು. ಭಾರಿ ಬಡತನ ಇತ್ತು, ಭಾರಿ ಕಷ್ಟ ಇತ್ತು, ಆಗ ಹೆಚ್ಚು ವಿಶ್ವಾಸ ಇತ್ತು. ನಮ್ಮ ಹಳ್ಳಿಗಳು ಹಳ್ಳಿಗಳಾಗಿಯೇ ಇದ್ದವು. ನನ್ನ ಮನೆಗೆ, ನನ್ನ ಪುಸ್ತಕದೇ ಮಾತಾಡ್ತಿರೋದು, ಮನೆಯ ಹಂಡೆಗೆ ಒದಗೆ ಮೂಲಕ ನೀರು ಬರ್ತಾ ಇತ್ತು. ಈ ಪದಗಳು ಇವತ್ತಿದ್ದಾವೆಲ್ಲ ಗೊತ್ತಿಲ್ಲ. ಮೇಲಿನ ಎತ್ತರದಲ್ಲಿ ನೀರು ಬಂದ್ಬಿಟ್ಟು ಒಂದು ಅಡಿಕೆಯ ಮರದ ಹಿಂಗೆ ಒದಗೆ ಮಾಡ್ದಂಗೆ ಮಾಡಿ ದೊಂಬೆ, ಆ ದಂಬೆ ಅದ್ರ ಮೂಲಕ ಹಂಡೆಗೆ ನೀರು ಬರ್ತಾ ಇತ್ತು. ನಾವು 1 ಗಂಟೆ 2 ಗಂಟೆ ಸ್ನಾನ ಮಾಡಿದ್ರು ಕೇಳೋರು ಯಾರು ಇರಲಿಲ್ಲ, ಕೇಳೋರು ಇರು, ಅಷ್ಟು ನೀರು ಇರ್ತಿತ್ತು. ಈಗ ಭಾರಿ ಲೆಕ್ಕಾಚಾರದ್ದು. ಮೊನ್ನೆ ಯಾವುದೋ ಒಂದು ಪೇಪರ್ ನೋಡಿದೆ, ಗಂಡಸರು 9 ಚೆಂಬು ನೀರಲ್ಲಿ ಸ್ನಾನ ಮಾಡ್ಬೋದಂತೆ ಅಂತ. ನನಗೆ ಅನ್ನಿಸ್ತು, ಇದು ಏನಿದು 9? ನಾನು ಒಂದು 2 ದಿನ ಟ್ರೈ ಮಾಡಿದೆ, 9 ಚೆಂಬಲ್ಲಿ ನೋಡೋಣ ಸ್ನಾನ ಆಗುತ್ತಾ ನೋಡೋಣ ಅಂತ. ಇಲ್ಲ ಸದ್ಯ ನಾವು ಮಲೆನಾಡೋರು, ನಮ್ಮಲ್ಲಿ ಬಚ್ಚಲ ಒಲೆಗೆ ಕುಂಟೆಯನ್ನು ದೊಡ್ಡ ಮರವನ್ನೇ ಹಾಕಿರ್ತಾರೆ. ಈ ಚಿಕ್ಕ ದೊಡ್ಡ ಕಟ್ಟಿಗೆ ಎಲ್ಲ ದೊಡ್ಡ ಮರವನ್ನೇ ಹಾಕಿರ್ತಾರೆ. ಅದು ಸುಟ್ಟಾಗ ಮುಂದಾಗ್ತಾ ಇರ್ತಾರೆ, ಮುಂದಾಗ್ತಾ ಇರ್ತಾರೆ. ಈ ಇವುಗಳಲ್ಲಿ ಎಷ್ಟು ಚಂದ, ಪದಗಳಲ್ಲಿ ಎಷ್ಟು ಚಂದ. ಮೊನ್ನೆ ನನ್ನ ಪುಸ್ತಕದಲ್ಲೊಂದು ಮಾತು ಬರುತ್ತೆ, ನನ್ನ ಅಪ್ಪ ಮಣ್ಣಿನಲ್ಲಿ ಒಲೆಯನ್ನು ಹದಿದ ಅಂತ ಒಂದು ಪದ ಇತ್ತು, ಹದಿದ ಅಂತ. ನನಗೆ ನಮ್ಮ ಇವ್ರು ಕೇಳಿರೋದೇನಾದ್ರು ನೀವು ಬರೆದಿದ್ದು ಮಿಸ್ಟೇಕ್ ಆಗಿದೆಯಾ, ಟೈಪ್ ಹದಿದ ಅಂದ್ರೆ ಏನು ಅಂತ. ಅದು ಎಷ್ಟು ಚಂದ ನೋಡಿ, ಒಲೆಯನ್ನು ಹದಿಯುವುದು ಅಲ್ವಾ, ತಬಲವನ್ನು ಬಾರಿಸುವುದು, ವೀಣೆಯನ್ನು ನುಡಿಸುವುದು. ಈಗ ವೀಣೆಯನ್ನು ಬಾರಿಸಿಬಿಡ್ತಾರೆ, ಅಲ್ಲ, ಇದೆಲ್ಲ ಮಾಡುವಾಗ ಎಂತ ಈ ರೀತಿ ಆಗ್ತಿದೆ. ಬಹುಶಃ ಇದನ್ನೆಲ್ಲ ನೆನಪು ಮಾಡಿಕೊಂಡು ನಾನು ನನ್ನ ಬಾಲ್ಯ, ನನ್ನ ಬಾಲ್ಯದ ಮನೆ, ನಮ್ಮ ಶಾಲೆಗೆ ಹೋಗುವ ದಾರಿ, ನಮ್ಮ ಗುರುಗಳು ಎಷ್ಟು ಚಂದದ ಪಾಠವನ್ನು ಅಭಿನಯದ ಮೂಲಕ ಹೇಳಿಕೊಡ್ತಾ ಇದ್ರು. ನಮ್ಮ ಮಿಡ್ಲ್ ಸ್ಕೂಲ್ ಮಾಸ್ಟರ್ಗಳು ಎಷ್ಟು ಕನ್ನಡದಲ್ಲಿ ಎಷ್ಟು ಚೆನ್ನಾಗಿತ್ತು. ನಮ್ಮನ್ನೆಲ್ಲ ಆ ಪುಣ್ಯಕೋಟಿಯ ಕತೆ ಹೇಳುವಾಗ ನಮಗೆಲ್ಲ ಕಣ್ಣಲ್ಲಿ ನೀರು ಬರ್ತಿತ್ತು. ಈಗ ಅವ್ರು ಬಾಲಮಂಗಳ ಅಂತ ಹೇಳಿದ್ರು ಬಾಬು ಕೃಷ್ಣಮೂರ್ತಿಯವ್ರದ್ದು. ಬಾಲಮಂಗಳ ಓದುವಾಗ ನಮಗೆ ಒಂಥರ ಥ್ರಿಲ್ಲಿಂಗು, ನಮಗೆ ಆ ಬಾಲಮಂಗಳದ ಹೀರೋಗಳಾದ ಹಾಗೆ. ಅದರೊಳಗೆ ಎಲ್ಲ ಬರೋದು ಡಿಂಗ, ಶಕ್ತಿ ಮುದ್ದು ಎಲ್ಲ ಬರ್ತಿತ್ತಲ್ಲ, ಡಿಂಗ, ಕೇರಗ, ಡಿಂಗ, ಶಕ್ತಿ ಮುದ್ದು, ಸೂಪಿಣಿ, ಅವೆಲ್ಲ ನಮಗೆ ನಮ್ಮ ಬಾಲ್ಯವನ್ನು ಭಾರಿ ಚಂದ ಮಾಡ್ತಾ ಇದ್ದವು, ನಮ್ಮ ಬಾಲ್ಯವನ್ನು ಭಾರಿ ಚಂದ ಮಾಡ್ತಾ ಇದ್ದವು. ಇವತ್ತು ಆ ಇದಿಲ್ಲ. ನಾನೇನಾರು ಮತ್ತೆ ನನ್ನ ಮಗಳಿಗೆ ಹೋಗ್ತೀನಿ, ನಮ್ಮ ಅಣ್ಣ ಇದ್ದಾರೆ, ಅವ್ರು ಹೇಳಿಯಾರು ಮನೆಗೆ ಹೋಗಿ, ನನ್ನ ಮಗಳಿಗೆ ಎಲ್ಲಾರು ನಾನು ಇದ್ರ ಬಗ್ಗೆ ಏನಾರು ಹೇಳಿದ್ರೆ ಅವಳು ಫೊರೆನ್ಸಿಕ್ ಸೈಕಾಲಜಿ, ಅವಳು ನನ್ನ ಮಾತಿನಲ್ಲಿ ಯಾವುದೋ ಒಂದು ಸಿಂಡ್ರೋಮ್ ಕಂಡುಹಿಡಿಯೋದು. ಅಪ್ಪ ನೀನು ಈ ಸಿಂಡ್ರೋಮಲ್ಲಿ ಬಳಲ್ತಾ ಇದೀಯಾ ಅಲ್ಲ. ಈಗೆಲ್ಲ ಮಗ ನಮ್ಮ ಬಾಲ್ಯ ಎಷ್ಟು ಚೆನ್ನಾಗಿತ್ತು, ಎಷ್ಟು ಖುಷಿ ಇತ್ತು. ಮತ್ತೆ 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 ಆ ಬಾಲ್ಯಕ್ಕೆ ಹೋಗುವ. ನಾನು ತೀರ್ಥಹಳ್ಳಿಯ ಮಲೆನಾಡಿನವನು. ಆ ಕುವೆಂಪುರವರ ಸದ್ದಿರದ ಪಸುರೊಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ, ಅದೊಂಥರ ಹೇಳುವಾಗ ರೋಮಾಂಚನ ಆಗ್ತಾ ಇತ್ತು, ನಮಗೆ ಖುಷಿ ಆಗ್ತಾ ಇತ್ತು. ಈಗ ಅದನ್ನೆಲ್ಲ ಹೇಳುವ ಕಾಲ ಬದಲಾಗಿದೆ ಬಿಡಿ. ಕಾಲ ಒಂದು 10 ವರ್ಷಕ್ಕೊಂದ್ಸರಿ ಜನ್ರೇಷನ್ ಬದಲಾವಣೆ, ಆಲೋಚನೆಗಳನ್ನು ಬದಲಾವಣೆ ಆಗ್ತದೆ, ರೀತಿ ನೀತಿಗಳ ಬದಲಾವಣೆ ಆಗ್ತದೆ. ಅದು ನಂಗೆ ಅನ್ಸೋದು ಎಷ್ಟು ಚೆನ್ನಾಗಿತ್ತು ನಮ್ಮ ಬಾಲ್ಯ. ಆ ಬಾಲ್ಯ ನಮ್ಮ ಮಕ್ಕಳಿಗೆ ಇಲ್ಲವಲ್ಲ, ನಮ್ಮ ಮಕ್ಕಳಿಗೆ ಇಲ್ಲವಲ್ಲ. ಮೊನ್ನೆ ಒಂದು ಮಾತಾಡಿಬಿಡ್ತೀನಿ. ನನ್ನ ಈ ಕೋಲಾರದಲ್ಲಿ ನಾನು ಒಂದು ಕಾಲೇಜಲ್ಲಿ ಈ ಪ್ರಿನ್ಸಿಪಾಲ್ ಆಗಿದ್ದೆ, ಅಲ್ಲಿ ಬಹುಮಾನ ಕೊಡ್ಲಿಕ್ಕೆ ಹೋಗಿದ್ದೆ. ಅವಳಿಗೆ 614 ಮಾರ್ಕ್ ಬಂದಿತ್ತು, 610 ಮಾರ್ಕ್ ಬಂದಿತ್ತು SLCಯಲ್ಲಿ, ಸೆಕೆಂಡ್ ಟಾಪರು. ಅವಳಿಗೆ ಬಹುಮಾನ. ಅವಳು ಇಲ್ಲ ಸರ್ ನಾನು ರಿವ್ಯಾಲ್ಯೂಷನ್ಗೆ ಹಾಕ್ತೆ 614 ಆಯಿತು ಅಂದ್ಲು. ಭಾರಿ ಸಂತೋಷ ಅಂದೆ. ಕೆಳಗೆ ಬಂದಾಗ ಹೇಳ್ತಾಳೆ, ನಾನು ಮತ್ತೆ ಪರೀಕ್ಷೆ ಬರೀತಿದ್ದೀನಿ, ನಂಗೆ 625 ಬರ್ಬೇಕಂತ. ಅಲ್ಲ, ಮತ್ತೆ ಮತ್ತೆ SLC ಬರೆಯೋದು. ದೇವರೇ, ನಮಗೆ ಒಮ್ಮೆ ಪರೀಕ್ಷೆ ಮುಗಿದ್ರು ಸಾಕು, ಅಜ್ಜಿ ಮನೆಗೆ ಹೋಗೋಣ, ಎಷ್ಟು ಬರಲಿ, ಎಷ್ಟು ಬಂದರೂ ಬೇಜಾರಿರಲ್ಲ ನಮಗೆ. ನಾನು 52% ನನಗೆ SLCಯಲ್ಲಿ ನನ್ನ ಶಾಲೆಯಲ್ಲಿ ನಂಗೆ ಸನ್ಮಾನ ಮಾಡಿದ್ದಾರೆ. ನಾನು PUCಯಲ್ಲಿ ಹೊಸನಗರದಲ್ಲಿ ಓದಿದ್ದು ನಾನು, ಹೊಸನಗರ ಗೌರ್ಮೆಂಟ್ ಕಾಲೇಜು ಸರ್. ನನಗೆ 372 ಮಾರ್ಕು, ನಾನು ಒಬ್ಬನೇ ಫಸ್ಟ್ ಕ್ಲಾಸ್. ಆಗ ಅಲ್ಲಿ MLA Swamirao ಅಂತ ಅವರು ನಂಗೊಂದು ಬಂಗಾರದ ಪದಕ ಹಾಕಿದ್ದಾರೆ 372 ಮಾರ್ಕಿಗೆ. ನಂಗೆ ಭಾರಿ ಖುಷಿ, ಬಂಗಾರದ ಪದಕ ಅಂತ ಬಿಡಿ, ಬಂಗಾರದಲ್ಲ, ಆದರೆ ಅದೊಂದು ಆ ಒಂದು ಖುಷಿ ನಾನು ಇನ್ನೂ ಅದನ್ನು ನೆನ್ಪು ಮಾಡ್ಕೊತೀನಲ್ಲ. ನಂಗೆ 372 ಮಾರ್ಕಿಗೆ ಬಂಗಾರದ ಸರ್, ಇನ್ನೊಂದು 10 ವರ್ಷದಲ್ಲಿ ನೆನ್ಪಿಟ್ಕೊಳ್ಳಿ, 625ಕ್ಕೆ 625 ಬಂದರೂ ಮಕ್ಕಳು ರಿವ್ಯಾಲ್ಯೂಷನ್ ಹಾಕ್ತಾರೆ. ನನಗೆ ಅವ್ರು ಹಾಕ್ತಾರೆ, ಯಾಕೆಂದರೆ ಜಾಸ್ತಿ ಬರ್ದಿರ್ತಾರೆ, ಜಾಸ್ತಿ ಇಲ್ಲ. ಈಗ ಏನಾಗಿದೆ ಗೊತ್ತಾ, ಆನ್ಸರ್ ಎನಿ 3 ಅಂತಿದ್ರೆ ಮಕ್ಕಳು 4 ಬರ್ದಿರ್ತಾರೆ. ನಾಳೆ ಕ್ಲೈಮ್ ಮಾಡ್ತಾರೆ, ಅವ್ರ ಪೇರೆಂಟ್ ಕೋರ್ಟಿಗೆ ಹೋಗ್ತಾರೆ, ನೋಡು ಕೊಡ್ಬೇಕು ನಮಗೆ ಅಂತ. ನಾನು ಇದನ್ನೇ ನನ್ನ ಲೇಖನದಲ್ಲೆಲ್ಲ ಬರಿತೇನೆ. ನಮ್ಮ ಬಾಲ್ಯ ಸುಂದರವಾಗಿತ್ತು, ಮತ್ತೆ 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 ನಮಗೆ ನಮ್ಮ ಮಕ್ಕಳಿಗೆ ಆ ಬಾಲ್ಯ ಇಲ್ವಲ್ಲ ಅಂತ ಬೇಜಾರಾಗತ್ತೆ. ಹೋಗಿ ಅಜ್ಜಿ ಮನೆಗೆ ಹೋಗಿ ಅಂದ್ರೆ ಹೋಗಲ್ಲ ಅಂತಾರೆ ನಮ್ಮ ಮಗಳು, ಬೇಡ ಸುಮ್ಮನಿರು, ಮನೇಲೇ ಇರ್ತಾರೆ. ಮನೆಗೆ ಯಾರು ನನ್ನ ಅಕ್ಕ ಬಂದಿದ್ಲು, ಅಕ್ಕ ಬಂದು ಒಂದು ಅರ್ಧ ಗಂಟೆ ಎಲ್ಲ ಮಾತಾಡಿಲ್ಲ, ಮಾತಾಡಿ ಏ ಬಟ ನಂಗೆ ಹಾಗೆ ಕರೆಯೋದು, ಏ ಗೌರಿ ಎಲ್ಲೋ ಅಂದರು ನನ್ನ ಮಗಳು. ಇವಳು ನಿಧಾನ ಬಾಗಿಲು ತೆಗೆದು ಹಾಯತ್ತೆ ಅಂದ್ಲು. ಇದ್ಲು, ಮನೇಲೇ ಇದ್ಲು. ಕಮಕಮೂರ್ತಿ ಸರ್ ಮನೇಲೆಲ್ಲ ಹೇಳ್ಬೇಡಿ, ಆಮೇಲೆ ನಾನು ಮನೆಗೆ ಹೋಗಬೇಕು ಆಯ್ತಾ. ಹಾಗಾಗಿ ನಮ್ಮ ಬಾಲ್ಯ ಎಷ್ಟು ಚಂದ, ಆ ಸ್ನೇಹ ಎಷ್ಟು ಚಂದ, ಪ್ರೀತಿ ಎಷ್ಟು ಚಂದ. ಈ ಸಾಹಿತ್ಯವನ್ನು ಓದುವ ಬಗೆ ಅಂತ, ಸಾಹಿತ್ಯವನ್ನು ಓದುವುದು ಸುಖದ ಕಾರಣಕ್ಕಾಗಿ ಒಂದು ಖುಷಿ ಅದು. ಇಲ್ಲದಿರೋ 1000 ವರ್ಷದ ಹಿಂದಿನ ಪಂಪನನ್ನು ಇವತ್ತು ನಾವು ಓದ್ತೇವೆ, ಒಂದು ಖುಷಿ. ಪಂಪನ ಶಂತನುವಿನ ಒಂದು ಪ್ರಸಂಗವನ್ನು ಹೇಳ್ಬಿಡ್ತೀನಿ, ಎಷ್ಟು ಚಂದ. ನನ್ನ ಗುರುಗಳು ಅದನ್ನು ಭಾರಿ ಚೆನ್ನಾಗಿ ಹೇಳ್ತಿದ್ರು, JK Ramesh ಅಂತ, ತೀರ್ಥಹಳ್ಳಿ ತುಂಗಾ ಕಾಲೇಜಲ್ಲಿ. ಶಂತನು ಬೇಟೆಯಾಡಲಿಕ್ಕೆ ಹೋಗಿದ್ದಂತೆ, ನಾನು ಕನ್ನಡದ ಅನುವಾದ ಹೇಳ್ತೇನೆ. ಬೇಟೆಯಾಡಲಿಕ್ಕೆ ಹೋದನು, ಮೃಗಶಾಬಾಕ್ಷಿಯ ಕಂಪು ತಟ್ಟಿ, ಅಲ್ಲಿ ಜಿಂಕೆಯ ಕಣ್ಣುಗಳಂತ ಹುಡುಗಿಯ ಸೌಂದರ್ಯದ ಕಂಪು ತಟ್ಟಿ, ಮಧುಪಂಬು ಪೋಲ್ತು ಕಂಡಲ್ದು ನಲ್ಮೆಗೆ, ಒಂದು ಹೂವಿಗೆ ದುಂಬಿ ಮರಗಿದ ಹಾಗೆ, ದುಂಬಿ ವಶವಾದ ಹಾಗೆ ರಾಪ ಕೈ ಹಿಡ್ಕೊಂಡ್ಬಿಟ್ನಂತೆ. ಅವನು ರಾಜ. ಈಗ ಕೈಗೆ ಹಿಡ್ಕೊಳ್ಳೋದು ಎಲ್ಲ ಭಾರಿ ಕಷ್ಟ. ಅವನು ರಪ್ಪ ಕೈ ಹಿಡ್ಕೊಂಡ್ಬಿಟ್ನಂತೆ. ಕೈ ಹಿಡ್ಕೊಂಡು ನೀ ಬಾ ಪೋಪಂ ಹೋಗುವ ಬಾ ಅಂದ ರಾಜ ಸರವ. ಆದರೆ ಅವಳಿಗೆ ಈಗಾಗಲೇ ಒಂದ್ಸರಿ ಪೆಟ್ಟು ಬಿದ್ದಿತ್ತು ಪರಾಶರನಿಂದಾಗಿ. ಪರಾಶರ ಸತ್ಯವತಿಯವಳು ಚಂದ ಮತ್ಸ್ಯಗಂಧಿ. ಆದ್ರಿಂದ ಅವಳಿಗೆ ನಾಂಚಿ, ಪಂಪ ಹೇಳ್ತಾನೆ ನಾಂಚಿ, ಆ ರಾಜ ಕೈ ಹಿಡಿದಾಗ ನಾಚಿಕೆ ಆಗಿದೆ, ನಾಚಿಕೆ ಆಗಿದೆ ಅಂದ್ರೆ ಒಪ್ಪಿಗೆ. ಆದರೆ ಒಂದು ಅವಳಿಗೊಂದು ನೆನಪಿದೆ. ಆದ್ರಿಂದ ನೀವು ಬೇಡುವಡೆ ಮೈಯನ್ನ ಬೇಡಿರೇ ಎಂದಳಂತೆ. ಅಲ್ಲ, ನೀವು ನನ್ನನ್ನು ಬೇಡುವುದಾದರೆ ನೋಡಿ, ರಾಜನನ್ನು ಅವಳು ಹೇಳ್ತಾಳೆ ಬೇಡ್ತಾ ಇದ್ದೀಯಾ ಅಂತ ಅಲ್ವಾ, ಚಕ್ರವರ್ತಿ ಆರ್ಡರ್ ಮಾಡೋದಲ್ಲ. ಅದನ್ನು ಎಷ್ಟು ಚೆನ್ನಾಗಿ ಹೇಳಿದ್ರು ನಮ್ಮ ಗುರುಗಳು. ಆ ಚೆನ್ನಾಗಿ ಹೇಳುವ ಪಾಠಗಳು ಇವತ್ತು ಎಲ್ಲ ಕಡೆ ಬರಬೇಕು. ಆದರೆ ಪಾಠಗಳಿಗೆ ನಾವು ಚೌಕಟ್ಟು ಹಾಕಿ ಹೀಗೆ ಇರಬೇಕು ಹೀಗೆ ಇರಬೇಕು ಅಂತೀವಿ. ಆ ಎಲ್ಲ ಪಾಠಗಳು ಬಂದು, ನಾನು ಪದವಿ ತರಗತಿಯ ಒಂದು ಪಠ್ಯಪುಸ್ತಕದ ಸಂಪಾದಕ ಮಂಗಳೂರು ಯೂನಿವರ್ಸಿಟಿಯಲ್ಲಿ. ಟೆಕ್ಸ್ಟ್ ಬುಕ್ ಮಾಡುವಾಗ ನಮ್ಮ ಕಲೀಗ್ ಹೇಳ್ತಿರ್ತಾರೆ, ಹಳೆಗನ್ನಡ ಹಾಕಬೇಡಿ, ಹಳೆಗನ್ನಡ ಹಾಕಿದರೆ ಸಮ್ಮರಿ ಕೊಡಿ, ಈ ಸಮ್ಮರಿ ಕೊಡಿದ್ರೆ ಸರ್ಕಾರಕ್ಕೆ ಗೊತ್ತಾದರೆ ಮಾಸ್ಟರ್ ಬೇಡ ಬೇಡ ಗೈಡೇ ಕೊಟ್ಬಿಡ್ತದೆ ಸಮ್ಮರಿ. ಈ ರೀತಿಯಾಗಿದೆ. ಹಳೆಗನ್ನಡದ ಅಭಿರುಚಿ ಇಲ್ಲ, ಕಾವ್ಯಗಳ ಅಭಿರುಚಿ ಇಲ್ಲ. ಒಟ್ಟಾರೆ ನಮ್ಮ ಇವತ್ತಿನ ಬಾಲ್ಯ ಸೊರಗಿದೆ. ನಾನು ಅವ್ರ ನಂತರ ಬಾಯ್ಲರ್ ಕೋಳಿ ಅಲ್ವಾ, ಬಾಯ್ಲರ್ ಕೋಳಿ ಅಲ್ವಾ ಅದು, ಬಾಯ್ಲರ್ ಕೋಳಿಗಳು. ನೀವು ಅದನ್ನು ಎತ್ತಿ ತಗಡಲಿ ಇಟ್ಟರು ಪುಣ್ಯಾತದ ಹುಂಜ ಹಾರಲ್ಲ, ಏನಿಲ್ಲ, ಅವ್ರಿಗೆ ಗೊತ್ತು ಹಾರಲ್ಲ. ನಮ್ಮ ಹಳ್ಳಿಯ ಕೋಳಿಗಳನ್ನ ನಾನು ತೀರ್ಥಹಳ್ಳಿಯಲ್ಲಿ ನಮ್ಮ ಮನೆ ಪಕ್ಕದಲ್ಲೆಲ್ಲ ಕೋಳಿ ಇದ್ದವರಿದ್ದರು. ಯಾರಾದ್ರು ನೆಂಟರು ಬಂದಾಗ ಹಿಡಿಯಕ್ಕೆ ಹೋದರೆ ಇಡೀ ಊರು ಹಾರವು ಕೋಳಿಗಳು, ಬಾಯ್ಲರ್ ಕೋಳಿಗಳಿಲ್ಲ. ನಾನು ಒಂದ್ಸರಿ ಇಲ್ಲಿ ಬಿದಿರುಗೋಡಲ್ಲ ಒಂದ್ಸರಿ ನಮ್ಮ ಸ್ನೇಹಿತರ ಮನೆಗೆ ಹೋದಾಗ ಅವನು ಒಂದು ಬಾಯ್ಲರ್ ಕೋಳಿ ತರಕ್ಕೆ ಅಂತ ಹೋಗಿದ್ದ. ಒಂದು ಹುಂಜ ಸೆಲೆಕ್ಟ್ ಮಾಡ್ದ.
ಹಿಂಗಂದ. ಎಂತಾಯ್ತಂದೆ, ಅದು ಸತ್ತೋಯ್ತು ಅಂದ. ಒಂದು ಸರ್ ಒಂದು ಇಷ್ಟದ ಕಬ್ಬಿಣ ಹಿಂಗಂದ ಸತ್ತೋಯ್ತಂತೆ. ನಮ್ಮ ಕೋಳಿ ಕುತ್ತಿಗೆ ಕುಯ್ದ್ರೂ ಹಾರಾಡುತ್ತೆ 10 ನಿಮಿಷ ಅಲ್ವ. ಇದು ಇಂಥ ಬಾಲ್ಯ ನಮ್ಮದು. ಇಂಥ ಬಾಲ್ಯಗಳು ನಮ್ಮ ವಿದ್ಯಾರ್ಥಿಗಳಿಗೂ ಸಿಕ್ಕಲಿ ಅನ್ನೋ ಆಶಯದಿಂದ ನನ್ನ ಬಾಲ್ಯದ ಒಂದು ಒಳ್ಳೆಯ ಮಧುರ ನೆನಪುಗಳನ್ನು ಬರೆದಿದ್ದೇನೆ. ಆ ಮಧುರ ನೆನಪುಗಳನ್ನು ರೋಹಿತ್ ಚಕ್ರತೀರ್ಥ ಅಯೋಧ್ಯೆ ಪ್ರಕಾಶನದಲ್ಲಿ ಪ್ರಕಟ ಮಾಡಿದ್ದಾರೆ. ಅದು ನನಗೆ ಅತ್ಯಂತ ಪ್ರೀತಿ. ಅದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಗುರುಗಳು ಡಾಕ್ಟರ್ ಬಾಬು ಕೃಷ್ಣಮೂರ್ತಿ ಸರು, ನಾ ಸೋಮೇಶ್ವರರು, ಜಿ.ಬಿ. ಹರೀಶ್ರು, ನಾನು ಶ್ರೀಧರ್ ಸರ್ ತಮ್ಮನ್ನು ತಾವು ಗುರುಗಳಂತಲೇ ತಿಳ್ಕೊಂಡಿದ್ದೇನೆ ಅಲ್ಲ, ಒಂದು ಅಭಿಮಾನದ ನೆಲೆಯಲ್ಲಿ. ನನ್ನ ಸಹೋದ್ಯೋಗಿ ಮಿತ್ರರು ಅಜಕ್ಕಳ್ರಿದ್ದಾರೆ. ಇವರೆಲ್ಲರ ಜೊತೆಗೆ ನನ್ನದೊಂದು ಪುಸ್ತಕ ಬಿಡುಗಡೆ ಆಗಿದೆ, ಸಂತೋಷ ಅಂತ ಹೇಳ್ತಾ ಇದಕ್ಕೆ ಕಾರಣಕರ್ತರಾದ ನನ್ನ ಅಯೋಧ್ಯೆ ಪ್ರಕಾಶನದ ಎಲ್ಲರನ್ನು, ಇಲ್ಲಿ ಬಂದಿರುವ ತಮ್ಮೆಲ್ಲರನ್ನು ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.